ಮತ್ತೊಂದು ಪ್ರಮುಖ ಸುದ್ದಿ ಅಂತಂದ್ರೆ ಅದು ಅಬಕಾರಿ ಸಚಿವ Thimapura ವಿರುದ್ಧ ಕೇಳಿಬಂದಿರುವಂತಹ ಭೂ ಒತ್ತುವರಿ ಆರೋಪದ ಸುದ್ದಿ. ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಅಂತ ಸಚಿವರು ಸರ್ಕಾರಿ ಭೂಮಿಯನ್ನ ಕಬಳಿಸ್ಬಿಟ್ರ ಅಂತದೊಂದು ಆರೋಪ ಕೇಳಿ ಬರ್ತಾ ಇದೆ. 92 ಎಕರೆ ಒತ್ತುವರಿ ಮಾಡಿ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೂ ಮುಂದಾದ್ರ. Thimapura ಒಡೆತನದಲ್ಲಿ RB sugar factory ನಿರ್ಮಾಣಕ್ಕೆ ಸಿದ್ಧತೆಯಾಗಿದೆ. ಆ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಸುಣಕಲ್ನಲ್ಲಿ 60 ಎಕರೆ ಭೂಮಿ ಕೂಡ ಖರೀದಿಯಾಗಿದೆ. 2 ವರ್ಷಗಳ ಹಿಂದೆ ಶುಗರ್ ಫ್ಯಾಕ್ಟರಿಗೆ ಅಂತ ಸಚಿವರು ಭೂಮಿಯನ್ನ ಖರೀದಿ ಮಾಡಿದ್ರಂತೆ. ರಾಯಚೂರಿನ ಲಿಂಗಸ್ಗೂರು ತಾಲೂಕಿನ ಸಣಕಲ್ ಗ್ರಾಮದಲ್ಲಿ ಭೂಮಿ ಖರೀದಿಯಾಗಿರೋದು. ಆ ಖರೀದಿ ನಂತರ ತಮ್ಮ ಜಮೀನಿನ ಸುತ್ತಲಿನ 92 ಎಕರೆ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡ್ರ ಹಾಗಿದ್ರೆ ಅಂತದೊಂದು ಆರೋಪ ಕೇಳಿ ಬರ್ತಾ ಇರೋದು. ಒತ್ತುವರಿ ಮಾಡಿ 152 ಎಕರೆಯಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕಂದಾಯ ಇಲಾಖೆ 49 ಎಕರೆ, ಅರಣ್ಯ ಇಲಾಖೆಯ 43 ಎಕರೆ ಒತ್ತುವರಿಯಾಗಿದೆಯಾ ಅಂತದೊಂದು ಆರೋಪ ಇದೆ. ಈಗ RB Thimapura ಭೂ ಒತ್ತುವರಿ ವಿರುದ್ಧ ರೈತ ಸಂಘ ಸಿಡಿದೆದ್ದಿದೆ. ಒತ್ತುವರಿ ಬಗ್ಗೆ ಲಿಂಗಸ್ಗೂರು ತಹಶೀಲ್ದಾರ್ಗೂ ಕೂಡ ರೈತ ಸಂಘ ದೂರನ್ನ ನೀಡಿರುವಂಥದ್ದು. ಒತ್ತುವರಿ ಮಾಡಿ ಶುಗರ್ ಫ್ಯಾಕ್ಟರಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಚಿವರು ಮುಂದಾದ್ರು ಅಂತ ಅನ್ನೋದು ಈಗ ಕೇಳಿ ಬಂದಿರುವಂತಹ ಆರೋಪ. 60 ಎಕರೆ ಭೂಮಿ ಖರೀದಿ ಮಾಡಿರ್ತಾರೆ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕಾಗಿ ಸುಣಕಲ್ನಲ್ಲಿ RB Thimapura ಅವರು. 2 ವರ್ಷಗಳ ಹಿಂದೆ ಭೂಮಿ ಖರೀದಿಯಾಗಿರುತ್ತೆ. ಆದರೆ ನಂತರ ಖರೀದಿ ಮಾಡಿದ 60 ಎಕರೆ ಆದ್ರೂ ಖರೀದಿಯ ನಂತರ ತಮ್ಮ ಜಮೀನಿನ ಸುತ್ತಲಿನ 92 ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ ಅನ್ನೋದು ಈಗಿರೋ ಆರೋಪ. ಖರೀದಿ ಮಾಡಿದ್ದು 60 ಎಕರೆ, ಒತ್ತುವರಿ ಮಾಡಿದ್ದು 92 ಎಕರೆ ಅನ್ನೋದು. ಅಂದ್ರೆ ಒತ್ತುವರಿ ಮಾಡಿಕೊಂಡು ಒಟ್ಟಾರೆ 152 ಎಕರೆಯಲ್ಲಿ ಶುಗರ್ ಫ್ಯಾಕ್ಟರಿ ನಿರ್ಮಾಣ ಆಗ್ತಾ ಇದೆ. ಕಂದಾಯ ಇಲಾಖೆಗೆ ಸೇರಿದಂತಹ 49 ಎಕರೆ ಒತ್ತುವರಿ ಮಾಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿದ 43 ಎಕರೆ ಜಾಗವನ್ನ RB Thimapura ಅವರು ಒತ್ತುವರಿ ಮಾಡಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇರುವಂತಹ ಆರೋಪ. ರೈತ ಸಂಘ ಈ ಬಗ್ಗೆ ತಹಶೀಲ್ದಾರ್ಗೂ ದೂರು ಕೊಟ್ಟಿದೆ. ಜೊತೆಗೆ ಸಚಿವ Thimapura ವಿರುದ್ಧ ಭೂ ಒತ್ತುವರಿ ವಿರುದ್ಧ ಬಿಜೆಪಿ ಕೂಡ ಕಿಡಿಕಾರ್ತಾ ಇದೆ. 152 ಎಕರೆಯಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡಿ ಒತ್ತುವರಿಯಾದಂತಹ ಭೂಮಿಯಲ್ಲಿ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಸಚಿವರು ಮುಂದಾದ್ರು, ಸರ್ಕಾರಿ ಭೂಮಿಯನ್ನ ಕಬಳಿಸಿದ್ರು ಅನ್ನುವಂಥದ್ದು ಈಗ ಸಚಿವರ ವಿರುದ್ಧ ಕೇಳಿಬಂದಿರೋ ಆರೋಪ.
ಅಬಕಾರಿ ಸಚಿವ RB Timmapur ವಿರುದ್ಧ ಭೂ ಒತ್ತುವರಿ ಆರೋಪ ಹಿನ್ನೆಲೆಯಲ್ಲಿ ಬಿಜೆಪಿ ಕಿಡಿಕಾರಿದೆ. ಭೂ ಒತ್ತುವರಿ ಮಾಡಿದವರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದೆ. ರಾಯಚೂರಲ್ಲಿ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ರೈತ ಸಂಘದಿಂದ ದೂರು ಲಿಂಗಸಗೂರು ತಹಶೀಲ್ದಾರ್ಗೆ, ಮತ್ತೊಂದು ಕಡೆ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಮಾತಾಡಿದ್ರು, ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾಡಿದರೆ ನಾವು ಸಹಿಸ್ಕೊಳ್ಳೋದಿಲ್ಲ, ಅವರ ವಿರುದ್ಧ ಹೋರಾಟ ಮಾಡ್ತೇವೆ. ನಾವು DC ಅವರು ಮತ್ತು ತಹಸೀಲ್ದಾರ್ರವರನ್ನು ಸಂಪರ್ಕ ಮಾಡಿ ಏನು ದಾಖಲೆಗಳಿದೆ ಅದನ್ನು ನಾವು ತಗೊಂಡು ಅದಾದ ನಂತರ ಇದು ಸತ್ಯಾಸತ್ಯತೆಗಳನ್ನು ಹೊರಗಡೆಗೆ ಹಾಕ್ತೀವಿ. ಆದರೆ ನಾವು ಸಹಿಸ್ಕೊಳ್ಳೋದಿಲ್ಲ. ಅವರು ಖರೀದಿ ಮಾಡಿದರೆ ನಮ್ಮದೇನು ಪ್ರಶ್ನೆ ಇಲ್ಲ, ರೈತರು ಕೊಟ್ಟರೆ. ಬಟ್ ಯಾವುದನ್ನೇ ಅವರೇನಾದರೂ ಒತ್ತುವರಿ ಮಾಡಿದರೆ, ಸರ್ಕಾರಿ ಜಮೀನಿದ್ರೆ ನಾವು ಅದು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಜಗನ್ನಾಥ್ ಪೂಜಾರಿಗ ಸಂಪರ್ಕದಲ್ಲಿದ್ದಾರೆ. ಪೂಜಾರ್, ಏನಿದು ಸಚಿವರ ವಿರುದ್ಧ ಬಾರಿ ಗಂಭೀರ ಆರೋಪ ಕೇಳ್ಬರ್ತಾ ಇರೋದು, ಭೂ ಒತ್ತುವರಿ ಮಾಡಿದ್ದಾರೆ ಅಂತ. ದಾಖಲೆಗಳಿಗೆ ಏನ್ ಹೇಳ್ತಾ ಇದೆ? ಫ್ಯಾಕ್ಟರಿಗಾಗಿ ಅವ್ರು ಖರೀದಿ ಮಾಡಿರೋ ಭೂಮಿಗೂ ಈಗ ಅಲ್ಲಿ ಫ್ಯಾಕ್ಟರಿ ನಿರ್ಮಾಣ ಆಗಿರುವಂತಹ ಜಾಗವನ್ನ ಗಮನಿಸ್ತಾ ಹೋದ್ರೆ ಹೆಚ್ಚಿದೆಯಾ, ಒತ್ತುವರಿ ಆಗಿದೆಯಾ ನಿಜಕ್ಕೂ?
ಪ್ರತಿಮಾ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಸುಣಕಲ್ ಸೀಮೆ ವ್ಯಾಪ್ತಿಯಲ್ಲಿ RB sugar private limited ಅನ್ನುವಂತ ಕಂಪನಿಯನ್ನ RV Timmapur ಒಡೆತನದಲ್ಲಿ ಈಗಾಗಲೇ ಆರಂಭಿಸಬೇಕು ಅಂತ ಕಳೆದ 2 ವರ್ಷಗಳ ಹಿಂದೆ 60 ಎಕರೆ ಭೂಮಿಯನ್ನ RB Timmapur ಹೆಸರಿನಲ್ಲಿ ಭೂಮಿಯನ್ನ ಖರೀದಿಯಾಗುತ್ತೆ. ಅದಾದ ಬಳಿಕ RV Timmapur ಅವರು ಈಗಾಗಲೇ ಕಂಪನಿಯನ್ನ ಆರಂಭಿಸಲಿಕ್ಕೆ ಅಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ರೈತರ ಜಮೀನುಗಳು ಮತ್ತು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಗೆ ಸೇರಿದಂತ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ ಅನ್ನುವಂತ ಗಂಭೀರ ಆರೋಪ ಈಗ RV Timmapur ವಿರುದ್ಧ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ದಾಖಲೆಗಳ ಸಮೇತ ಈಗಾಗಲೇ ಲಿಂಗಸೂಗೂರು ತಹಸೀಲ್ದಾರ್ ಆದಂತ ಶಾಲಂ ಅವರಿಗೆ ರೈತರು ದೂರನ್ನ ನೀಡಿದ್ದಾರೆ. ಸರ್ವೆ ನಂಬರ್ 73ರ 26 ಎಕರೆ 38 ಗುಂಟೆ ಕಾರೇಜು ಖಾತೆಯಲ್ಲಿ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ. ಸರ್ವೆ ನಂಬರ್ 68/1ರಲ್ಲಿ 24 ಎಕರೆ 25 ಗುಂಟೆ ಸರ್ಕಾರದ ಭೂಮಿಯನ್ನು ಕೂಡ RV Timmapur ಒಡೆತನದ ಶುಗರ್ ಫ್ಯಾಕ್ಟರಿಗಾಗಿ ಒತ್ತುವರಿ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಸರ್ವೆ ನಂಬರ್ 68/2 ಅನ್ನುವಂತ ಪ್ರದೇಶದಲ್ಲಿರ್ತಕ್ಕಂಥ 2 ಎಕರೆ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ. ಹಾಗೆ ಇದೇ ರೀತಿಯಾಗಿ ಒಟ್ಟು ಸರಿಸುಮಾರು 92 ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ದಾಖಲೆಗಳ ಸಮೇತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೂ ಕೂಡ ಲಭ್ಯ ಆಗಿದೆ.
Right,
ಕಂದಾಯ ಇಲಾಖೆಗೆ ಸೇರಿದಂತ 49 ಎಕರೆ ಮತ್ತು ಅರಣ್ಯ ಇಲಾಖೆಗೆ ಸೇರಿದಂತ 43 ಎಕರೆ ಭೂಮಿಯನ್ನ RV Timmapur ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತಂತೆ ತಹಸೀಲ್ದಾರರು ಮತ್ತು ಅಲ್ಲಿರ್ತಕ್ಕಂಥ ಲಿಂಗಸೂರು AC ಅವರು ಈವರೆಗೆ ಯಾವುದೇ ರೀತಿಯ ತನಿಖೆ ಕೂಡ ಕೈಗೊಂಡಿಲ್ಲ ಅಂತ ರೈತರು ಆರೋಪಿಸ್ತಿದ್ದಾರೆ.
okay,
ಪ್ರತಿಮಾ.
thank you Pujar ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.